ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಕಬ್ಜಾ ಕೊಟ್ರೆ ನಾವು ಇಮಿಡಿಯೇಟ್ ಟೆಂಡರ್ ಕರಿತೀವಿ, ಇಮಿಡಿಯೇಟ್ಲಿ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಇದು ಡಿಲೇ ಆದಂಗೆ ನಮ್ದು ಡಿಲೇ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಅದನ್ನು ಬೇರೆ ಯಾರು ಹೇಳ್ಬೇಕು ಅದು ಹೇಳಿದೆ. ಆದರೂ ಸರ್ಕಾರ ಸೈಲೆಂಟ್ ಆಗಿದೆ. ಇದರಲ್ಲಿ ಸೈಲೆಂಟ್, ಏನೋ ಒಂದು ಉತ್ತರ ಕೊಡ್ತಾ ಇಲ್ಲ. IAS officer ಕೇಳಿದ್ರೆ ನೋಡ್ತೀನಿ ರೀ, ಫೈಲ್ ತೆಗೆದು ನೋಡ್ತೀನಿ ಅಂತ ಹೇಳ್ತಾರೆ. ಈ ರೀತಿ ಪರಿಸ್ಥಿತಿ ಯಾವಾಗೂ ನನ್ನ ಲೈಫ್ನಲ್ಲಿ, ನನ್ನ ರಾಜಕಾರಣದಲ್ಲಿ ನಾನು ನೋಡಲಿಲ್ಲ. ಮತ್ತು ಇದರಾಗಿ ಇನ್ನೊಂದು ಇಶ್ಯೂ, ಬೆಳಗಾವಿ ಸ್ಮಾರ್ಟ್ ಸಿಟಿದು, ಸ್ಮಾರ್ಟ್ ಸಿಟಿ ಮಿಷನ್ 2 ಇಲ್ಲೇನಿದೆ, ಇಲ್ಲಿ ಒಂದು ಯೋಜನೆ ಇದೆ, ಬೆಳಗಾವಿ ನಗರದ ಘನತ್ಯಾಜ್ಯ ವಿಲೇವಾರಿ ಕುರಿತು ವಿಶ್ವಾಸ ಯೋಜನೆಯಡಿ 135 ಕೋಟಿ ಹಣ ಮಂಜೂರಾಗಿದೆ, 135 ಕೋಟಿ. ಆದರೆ ಒಂದಿಲ್ಲೊಂದು ಕಾರಣದ ಮೇಲೆ ಅದು ಅನುಷ್ಠಾನ ಆಗಲೇ ಇಲ್ಲ. ಹೀಗಾಗಿ ಎಲ್ಲಿವರೆಗೆ ಬಂದದಂದ್ರೆ ಇವತ್ತು ಅದು ವಾಪಸ್ ಹಣ ವಾಪಸ್ ಹೋಗುವಂಥ ಪರಿಸ್ಥಿತಿ ಬಂದದ್ದು. 135 ಕೋಟಿ ಘನತ್ಯಾಜ್ಯ ವೇಸ್ಟ್ ಮ್ಯಾನೇಜ್ಮೆಂಟ್ ಅದ್ರ ಸಲುವಾಗಿ ಇದ್ದಂಥದ್ದು ಉಪಯೋಗ ಮಾಡಲೇ ಇಲ್ಲ. ಯಾವ 3-4 ವರ್ಷ ಹಿಂದೆ ಬಂದದೆ, ಸೆಂಟ್ರಲ್ ಗೌರ್ಮೆಂಟ್ ಇದ್ದು 135 ಕೋಟಿ, ಅದು ವಾಪಸ್ ಹೋಗುವಂತ ಪರಿಸ್ಥಿತಿ ಬಂದದ್ದು. ಇನ್ನು ಅಮೃತ್ 1 ಯೋಜನೆ ಹಲಗಾ ಗ್ರಾಮದೊಳಗೆ ಈ STP sewerage treatment plant ಈಗಾಗಲೇ 70% ಕಟ್ಟಡ ಮುಗಿದು ಹೋಗಿದೆ, ಎಲ್ಲ ಆಗಿದೆ. ಅಲ್ಲಿ ರೈತರು ನಮಗೆ ಹೆಚ್ಚಿನ ಪರಿಹಾರ ಬೇಕು ಅಂತ ಹೇಳಿ ಏನೊಂದು ಫೈಟ್ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಇಲ್ಲಿನೂ ಸಹಿತ ಪ್ರಸ್ತಾವನೆ ಹೋಯಿತು DC ಇಂದ, ಇಲ್ಲಿ ನಮ್ಮ ಸ್ಥಳೀಯ ಶಾಸಕರು ಎಲ್ಲರಿಂದ ಹೋದ್ಮೇಲೆ ಅದಕ್ಕೀಗ ರಾಜ್ಯ ಸರ್ಕಾರ ಮೊನ್ನೆ ಕ್ಯಾಬಿನೆಟ್ನಲ್ಲಿ 16/9ಕ್ಕೆ ಆರ್ಡರ್ ಮಾಡಿದ್ದಾರೆ. ಕ್ಯಾಬಿನೆಟ್ ಡಿಸಿಷನ್ ಆಯಿತು, ಇದು ಎನ್ಹಾನ್ಸ್ಡ್ ಅವ್ರಿಗೆ ಪರಿಹಾರಧನ ಕೊಡಬೇಕು ಅನ್ನುವಂಥದ್ದಾಗಿ ಸುಮಾರು 21 ಕೋಟಿ ಹಣ ರಿಲೀಸ್ ಮಾಡಬೇಕು. ಏನು ಡಿಫರೆನ್ಸ್ ಇದೆಯಲ್ಲ, ಮೊದಲೇನು ಕಾಂಪನ್ಸೇಷನ್ ಕೊಡಬೇಕಂತ ಮಾಡಿದ್ರು, ಈಗ ಎನ್ಹಾನ್ಸ್ಡ್ ಏನು ಇದೆ ಆ ಡಿಫರೆನ್ಸ್ 21 ಕೋಟಿ ಆಕತ್ತೆ, 19 ಎಕರೆ. ಆ 21 ಕೋಟಿ ಹಣ ಅಲ್ಲಿ ಗೌರ್ಮೆಂಟ್ ಆರ್ಡರ್ ಆಗಿದೆ 16/9, ಎಲ್ಲ 9 ತಿಂಗಳಲ್ಲಿ ಆರ್ಡರ್ ಆಗಿದ್ವಿ ಎಲ್ಲ 16/9ಕ್ಕೆ. ಆದರೂ ಇವತ್ತು ನವೆಂಬರ್ ಎಂಡಿಗೆ ಬಂದರೂ ಸತ್ಯಕ್ಕೆ ಇನ್ನೂವರೆಗೆ ಆ ಒಂದು 21 ಕೋಟಿ ಹಣ ಬಿಡುಗಡೆ ಆಗಿಲ್ಲ. ಇದು ಕಾರಣ ಏನು? ಸಂಬಂಧಪಟ್ಟಂತ ಆಫೀಸವರು ಎಲ್ಲರಿಗೂ ಮಾತಾಡಿದ್ರು, ಯಾರೂ ಕರೆಕ್ಟ್ ಉತ್ತರ ಕೊಡ್ತಾ ಇಲ್ಲ. ನನಗೆ ವಿಚಿತ್ರ ಅನಿಸುತ್ತೆ, ಎಲ್ಲಾದ್ರೂ ಸ್ಪಷ್ಟತೆ ಬೇಕಲ್ಲ, ಏನೂ ಇಲ್ಲ, ಅದು ಹಾಗೆ ಪೆಂಡಿಂಗ್ ಇದೆ. 21 ಕೋಟಿ ಬರಲಿಲ್ಲ. ಇನ್ನು ಇನ್ನೊಂದು ಇಂಪಾರ್ಟೆಂಟ್ ಅಮೃತ 2 ಯೋಜನೆ, ಅಮೃತ ಎರಡನೇ ಹಂತದ್ದು. ಅದರಲ್ಲಿ ಬೆಳಗಾವಿ ನಗರಕ್ಕೆ ಒಂದು ಕೆರೆಗಳ ಪುನಶ್ಚೇತನ ಮತ್ತು ಉದ್ಯಾನವನ ಸುಧಾರಣೆ, ಇದರ ಸಲುವಾಗಿ ಎಷ್ಟು ನೋಡಿ, ಈ ಇದರಲ್ಲಿ 7 ಕೆರೆ, ಕೋಟೆ ಕೆರೆ, ಕಾಲಾ ತಲಾವ್, ಅಲ್ಲವರವಾಡ ಕೆರೆ, ರಾಮತೀರ್ಥ ಕೆರೆ, ಬಸವನ ಕುರ್ಚಿ ಕೆರೆ, ಮುತ್ಯಾನಟ್ಟಿ ಕೆರೆ, ಇದರ ಸಲುವಾಗಿ 29 ಕೋಟಿ 45 ಲಕ್ಷ. ಮತ್ತು 7 ಉದ್ಯಾನವನ, ಶಿವಬಸವ ನಗರ ಉದ್ಯಾನವನ, ಜಾಧವ್ ನಗರ ಉದ್ಯಾನವನ, ಪ್ರಗತಿ ಉದ್ಯಾನವನ, ಹನುಮಾನ್ ನಗರ 2ನೇ ಸ್ಟೇಜ್ ಉದ್ಯಾನವನ, ಶ್ರೀನಗರ ಉದ್ಯಾನವನ, ಮಹಾಂತೇಶ್ ನಗರ ಉದ್ಯಾನವನ, ಶಿವಬಸ ಕಾರಂಜಿ ಮಠ ಎದುರಿಗೆ ಉದ್ಯಾನವನ. ಇಷ್ಟು ಈಗ ಇದು 4-5 ವರ್ಷದಿಂದ ಬಂದದ್ದು ಹಣ ಇದು. ಇದ್ರ ಸಲುವಾಗಿ ಸದ್ಯಕ್ಕೆ ಸುಮಾರು ಒಂದೊಂದು ಇದಕ್ಕೆ ಗಾರ್ಡನ್ಗೆ 5 ಕೋಟಿ ಅಂತ ಒಟ್ಟು 39 ಕೋಟಿ, ಟೋಟಲ್ 39 ಕೋಟಿ 45 ಲಕ್ಷ, ಅಂದ್ರೆ ಅಂದಾಜು 40 ಕೋಟಿ. ಇದು ಉಪಯೋಗ ಮಾಡಲಿಲ್ಲ ರೀ ನೀವು. ಎಲ್ಲ ಇದು ಅಧಿಕಾರ ಇದೆ, ಎಲ್ಲ ಇದೆ, ಹಣ ಬಂದು ಬಿದ್ದದೆ. ಯಾಕೆ ನಾನು ದಿಶಾ ಮೀಟಿಂಗ್ದಾಗ ಇದು ಕಮಿಷನ್ ಕೇಳಿದಾಗ ಇದು ಹೊರಗಡೆ ಬಂತಿದ್ದು. ಇಲ್ರಿ, DPR ready ಮಾಡಕ್ಕೆ ಒಬ್ರು ಕೊಟ್ಟಿದ್ದೇವೆ, ಅವ್ರು ಲೇಟ್ ಮಾಡಕತ್ತಾರೆ. ಅಲ್ರಿ, ನೀವೇನ್ ಮಾಡ್ತೀರಿ ಅಂತ ನನ್ನ ಗಮನಕ್ಕೆ ತರಬೇಕಲ್ಲ. ನಾನು ಇಮಿಡಿಯೇಟ್ಲಿ ಮತ್ತೆ ಅವ್ರು ಕರೆದು ಯಾರು DPR ready ಯಾರು ಕೊಟ್ಟಿದ್ರಲ್ಲ ಅವ್ರು ಕರೆದೆ. 6 ತಿಂಗಳಿಂದ ಅಲ್ಲೇ ಪೆಂಡಿಂಗ್ ಫೈಲು, ಯಾರು ಫಾಲೋ ಅಪ್ ಮಾಡೋರಿಲ್ಲ. ಹೀಗಾಗಿ ಈ ರೀತಿ ಇದ್ದಾಗ ಆ ಅಮೌಂಟ್ 40 ಕೋಟಿನೂ ಹೋಗ್ತದಲ್ಲ. ಬೆಳಗಾವಿನವ್ರಿಗೆ ಇಷ್ಟೊಂದು ಕೆರೆಗಳ ಡೆವಲಪ್ಮೆಂಟು, ಗಾರ್ಡನ್ಗಳ ಡೆವಲಪ್ಮೆಂಟ್ ಆದ್ರೆ ಅದು ಕೇಂದ್ರ ಸರ್ಕಾರದ ಹಣ ಎಷ್ಟು ಒಳ್ಳೇದಾಗ್ತದೆ, ಎಷ್ಟು ಸುಂದರ ಆಗ್ತದೆ ಬೆಳಗಾವಿ ನಗರ. ಅದನ್ನ ಮಾಡಲಿಲ್ಲ. ಅದು ಸಹಿತ ಇವತ್ತು ಹಾಗೆ ಪೆಂಡಿಂಗ್ ಇದೆ. ಅದಕ್ಕಾಗಿ ಅದನ್ನು ಇನ್ಸಿಸ್ಟ್ ಮಾಡಿದ್ರೆ ಅದನ್ನು ಈಗ ಮುಖ್ಯಮಂತ್ರಿ ಗಮನಕ್ಕೆ ತಗೊಂಡ್ಬರ್ತಾ ಇದೆ. ಮತ್ತು ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ ಇನ್ನೊಂದು, ಇವತ್ತು ಸವದತ್ತಿ ಯಲ್ಲಮ್ಮನ ಗುಡ್ಡದ್ದು HK ಪಾಟೀಲರು ಎಲ್ಲರೂ ರಾಜ್ಯ ಸರ್ಕಾರ ಮುಖ್ಯಮಂತ್ರಿನೇ ಒಂದು ಕಾರ್ಯಕ್ರಮ ಬಂದಾಗ ಇದನ್ನ ರೇಣುಕಾ ಯಲ್ಲಮ್ಮ ದೇವಸ್ಥಾನವನ್ನ ಒಂದು ತಿರುಪತಿ ಮಾದರಿಯಲ್ಲಿ ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಹೇಳಿ ಮೊನ್ನೆ ನಾವು ಹಿಂದೊಮ್ಮೆ ತೋರಿಸಿದ್ದೆ ನಿಮಗೆ ಡಿಫರೆನ್ಸ್. ಅವರು ರಾಜ್ಯಪಾಲರ ಭಾಷಣದಲ್ಲಿ, ಅದರ ಜೊತೆಗೆ ಬಜೆಟ್ನಲ್ಲಿ ಮೊದಲು 300 ಕೋಟಿ ಅಂತ ಪ್ರಸ್ತಾಪ ಮಾಡಿದ್ರು. 300 ಕೋಟಿ ಹಣ ಅದರ ಕೇಂದ್ರ ಸರ್ಕಾರ ಬಂದಿದ್ದು ಹೇಳೇ ಇಲ್ಲ. ಆಮೇಲೆ ಮುಂದೆ ಅದನ್ನ ಬಿಟ್ಟು ಮೊದಲ ನಾನು DC ಕೂಡ ಮೀಟಿಂಗ್ ಮಾಡುವಾಗ ಬರೀ 118 ಕೋಟಿ, ನಾವು ಏನು ನಾನು 100 ಕೋಟಿ ಅಂತ ತೊಗೊಂಬಂದಿದ್ದೆ, ಮಂಗಳ ಅಂಗಡಿ ಇದ್ದಾಗ ಒಂದು 18 ಕೋಟಿ, 118 ಕೋಟಿ ಕೇಂದ್ರ ಸರ್ಕಾರ ಬಂದದ್ದು. ಅದಕ್ಕೆ ನಮ್ಮದು ಏನೋ ಒಂದು ಕಾಂಟ್ರಿಬ್ಯೂಷನ್ ಇರಬೇಕನ್ನುವಂಥ ದೃಷ್ಟಿಯಿಂದ 300 ಕೋಟಿ ಪ್ರಾಜೆಕ್ಟ್ ಅನೌನ್ಸ್ ಮಾಡಿದ್ವಿ. ರಾಜ್ಯ ಸರ್ಕಾರ ಇಲ್ಲಿವರೆಗೂ ಒಂದು ಪೈಸಾ ಕೊಡಲಿಲ್ಲ. ಕೊನೆಗೆ 215 ಕೋಟಿ ಪ್ರಾಜೆಕ್ಟ್ ರೆಡಿ ಮಾಡಿ ಅದರಲ್ಲಿ 118 ಕೋಟಿ ಕೇಂದ್ರ ಸರ್ಕಾರದ್ದು ಮತ್ತು ಇನ್ನೊಂದು 85 ಕೋಟಿ ಅಷ್ಟು ಅಮೌಂಟು ಬ್ಯಾಲೆನ್ಸ್ ಅಮೌಂಟ್ ಏನಿದೆಯಲ್ಲ ಅದು ಎಲ್ಲಮ್ಮನ ಗುಡ್ದು ಭಕ್ತರು ಏನು ಕಾಣಿಕೆ ಕೊಟ್ಟಿದಾರಲ್ಲ ಹುಂಡಿ ಹಣ ತಗೋದು, ಅದಕ್ಕೆ ಅಪ್ರೂವಲ್ ಕೊಟ್ಟು ಅದನ್ನು ಸೇರಿಸಿ 215 ಕೋಟಿ. ಓಕೆ, ಅದನ್ನು ಮಾಡಿ, ನಿಮ್ಮದು ಇರಲಿ, ಎಲ್ಲಮ್ಮ ಗುಡ್ಡದ ಭಕ್ತರದ್ದು ಹಣ ಇರಲಿ, ನಮ್ದೇನು ತಕರಾರಿಲ್ಲ. ಅದು ಜನ ನೋಡ್ತಾ ಇದ್ದಾರೆ, ಎಲ್ಲ ಕಡೆ ಕೇಳ್ತಾ ಇದ್ದಾರೆ ಯಾವಾಗ ಕೆಲಸ ಚಾಲೂ ಮಾಡ್ತೀರಿ ಅಂತ ಹೇಳಿ. ನಾನು 2-3 ಸಲ ಮೀಟಿಂಗ್ ಕರೆದೆ, ಅವ್ರದ್ದು DC meeting ಕರೆದೆ, ಆಮೇಲೆ ಅಲ್ಲಿ ಪ್ರಾಧಿಕಾರದ ಅಧ್ಯಕ್ಷರು, ಆಫೀಸರ್ಸ್ ಎಲ್ಲ ಮೀಟಿಂಗ್ ಕರೆದೆ, ಎಲ್ಲ ರೆಡಿ ಅದಾರ. ಎಲ್ಲಿವರೆಗೆ ಮೊದಲು ಒಂದು 10 ಕೋಟಿ ಈ ನಿರ್ಮಿತಿ ಕೇಂದ್ರ ಮುಖಾಂತರ ಪ್ರಾರಂಭ ಮಾಡ್ಬೇಕಂತ ಹೇಳಿ ಜಿಲ್ಲಾಧಿಕಾರಿಗಳು ನಿರ್ಧಾರ ಕೈಗೊಂಡು, ಯಾಕಂದ್ರೆ ಅವರ ಅಧ್ಯಕ್ಷ, ನಾನು ಅಲ್ಲಿ ಶಾಸಕರು ಹೋಗಿ ಭೂಮಿ ಪೂಜೆ ಮಾಡುವಂತ ನಿರ್ಧಾರ ಆಗಿತ್ತು 2 ತಿಂಗಳಿಂದ, ಮತ್ತೆ ಅದು ಮುಂದೋಯ್ತು. ಆಮೇಲೆ ಅಲ್ಲಿ ಏನಾಗೈತಿ, ಪ್ರವಾಸೋದ್ಯಮ ಮತ್ತು ಮುಜರಾಯಿ ಇನ್ ಫೈಟಿಂಗ್, ಯಾರು ಟೆಂಡರ್ ತೆಗೆದು ಯಾರು ಅದಕ್ಕೆ ಲೀಡ್ ತಗೋಬೇಕು. ಈಗ ಇಬ್ಬರು ಕೂಡಿ PW ಕೊಟ್ಟಿದ್ದಾರೆ. PW ಒಂದು ಕಂಡೀಷನ್ ಹಾಕ್ಯಾರ, ಏನಂತಂದ್ರೆ ಈ 215 ಕೋಟಿ PW executive engineer ಅಕೌಂಟಿಗೆ ಜಮಾ ಆದ್ರೆ ನಾ ಮುಂದೆ ಟೆಂಡರ್ ಕರಿತೇನೆ ಅಂತ. ಇವ್ರೊಳಗೆ ಇನ್ ಫೈಟಿಂಗ್, ಇಲ್ಲಿ CM DCM ಒಂದ್ ಕಡೆ ಇನ್ ಫೈಟಿಂಗು, ಇಲ್ಲಿ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಇನ್ ಫೈಟಿಂಗ್. ಇದರಿಂದ ಏನಾಗ್ತದೆ, ಅಭಿವೃದ್ಧಿ ಕುಂಠಿತ ಆಗ್ತದೆ. ಈಗ ಒಂದು 2-3 ತಿಂಗಳಿಂದ ಕೆಲಸ ಸ್ಟಾರ್ಟ್ ಮಾಡ್ಬೇಕಾಯ್ತು, ಟೆಂಡರ್ ಪ್ರೊಸೆಸ್ ಆಗ್ಬೇಕಾಯ್ತು. ಇವತ್ತಿಗೂ ಒಂದು ಪೈಸಾದಷ್ಟು ಟೆಂಡರ್ ಪ್ರೊಸೆಸ್ ನಡೆದಿಲ್ಲ. ಕಂಪ್ಲೀಟ್ ಆಸ್ it 215 ಕೋಟಿ ಅಲ್ಲಿ ಪೆಂಡಿಂಗ್ ಇದೆ, 118 ಕೋಟಿ ಅಲ್ಲಿ ಬಂದಿದ್ದು ಅಕೌಂಟ್ನಾಗ ಜಮಾ ಇದೆ, ಇವ್ರದ್ದು 87 ಕೋಟಿ ಅಲ್ಲೇ ಇದೆ. ಹೀಗಾಗಿ ಇದು ಸಹಿತ ಈ ಸೌದತ್ತಿ ಎಲ್ಲಮ್ಮ, ರೇಣುಕಾ ಎಲ್ಲಮ್ಮ ಏನು ಜನ ನಿರೀಕ್ಷೆ ಇಟ್ಟಿದ್ರು, ಆದಷ್ಟು ಬೇಗನೆ ಅಭಿವೃದ್ಧಿ ಆಗ್ಬೇಕಂತೇಳಿ ಅಲ್ಲಿ ಕ್ಲೀನಿಂಗ್ ಗೀನಿಂಗ್ ಬಿಟ್ಟರೆ ಮತ್ತೆ ಏನು ಮಾಡಲಿಲ್ಲ. ಅದಕ್ಕಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೇನೆ. ಈ ರೀತಿ ಹಲವಾರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಒಂದು ಡಿಲೇ ಟ್ಯಾಕ್ಟಿಸ್ ನಡೀತಾ ಇದೆ. ಮತ್ತು ಇದು ಯಾಕಂದ್ರೆ ಸರ್ಕಾರದ ಅಸ್ತಿತ್ವ ಹೋದಾಗ, ಸರ್ಕಾರದ ಜೀವಂತಿಕೆ ಹೋದಾಗ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ನಡುವೆ ಇನ್ ಫೈಟಿಂಗ್ ನಡೆದಾಗ ಈ ರೀತಿಯಾದಂಥ ಒಂದು ಸರ್ಕಾರ ಆಗಲೇ ಆ ಸರ್ಕಾರ ಈ ರೀತಿ ನಡೀತಿದೆ ಅನ್ನುವಂಥದ್ದು. ಇಲ್ಲೇ ಕೊಟ್ರೆ ನನಗಿಲ್ಲಿ ಜಿಲ್ಲಾ ಕ್ರೀಡಾಂಗಣ ರಾಮತೀರ್ಥ ನಗರದ್ದು ಅದು ಸ್ಥಗಿತ ಆಗಿದೆ ಅಂತ ಹೇಳಿ ಈ ರೀತಿ ಬಹಳಷ್ಟು ಅದಾವ. ಇನ್ನೂ ನಾನು ಇವು ಕೆಲವು ಇಂಪಾರ್ಟೆಂಟ್ ಮಾತ್ರ ತೆಗೆದುಕೊಂಡಿದ್ದೀನಿ. ಇನ್ನೂ ಹಲವಾರು ವಿಚಾರಕ್ಕೆ ಹೋದ್ರೆ ಬಹಳಷ್ಟು ಇವತ್ತು ಬೆನ್ನ ಹತ್ತಿ ನಾವು ಮಾಡ್ಬೇಕು. ಈಗ ಬೈಪಾಸು ಬೆನ್ನ ಹತ್ತಿದಾಗ ಸ್ಟಾರ್ಟ್ ಆಗ್ತದೆ ವರ್ಕ್. ರಿಂಗ್ ರೋಡ್ದು ಆಲ್ಮೋಸ್ಟ್ ಲ್ಯಾಂಡ್ ಅಕ್ವಿಷನ್ ಮುಗಿದದು, ಅದು ಸ್ಟಾರ್ಟ್ ಆಗ್ತದೆ ಈಗ ಆದಷ್ಟು ಬೇಗನೆ. ಆದ್ರೆ ಇವು ಕೆಲವೊಂದು ರೈಲ್ವೆ ಯೋಜನೆ, ಇದು ರೇಣುಕಾ ಎಲ್ಲಮ್ಮ, ಘನತ್ಯಾಜ್ಯ ವಯಸ್ಸು ಮತ್ತು ಸಾಫ್ಟ್ ಇದು STP plant, ಇವೆಲ್ಲ ಇಂಪಾರ್ಟೆಂಟ್. STP plant ಅಂದ್ರೆ ಭಾಳ ಇಂಪಾರ್ಟೆಂಟ್. ಅದಾದರೆ ನಮ್ಮ ಲೇಔಟ್ಗಳಿಗೆ ಒಳ್ಳೆ ಅನುಕೂಲ ಆಗ್ತದೆ. ಎಲ್ಲವೂ ಸಹಿತ ಆ ಸಿವರೇಜ್ ವಾಟರು ಅಲ್ಲಿ ಹೋಗಿ ಜಾಯಿನ್ ಆತಂದ್ರೆ UGD system 100% ಸರಿ ಆಗ್ತದೆ ನಮ್ದು ಬೆಳಗಾವಿದು. ಅದನ್ನ ಮಾಡ್ಲಿಕ್ಕೆ ತಯಾರಿಲ್ಲ. ಈ ರೀತಿಯಾದಂಥ ಪರಿಸ್ಥಿತಿ ಇವತ್ತು ರಾಜ್ಯದಿದೆ. ಇದಕ್ಕೆ ಇನ್ ಫೈಟಿಂಗ್ಗೆ ಕಾರಣ ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿದೆ. ಇನ್ ಫೈಟಿಂಗ್ ಈಗಾಗಲೇ ಒಂದು 2-3 ತಿಂಗಳದಾಗಿತ್ತು. ಸಿದ್ದರಾಮಯ್ಯವರು ಈ ಅವಧಿಯಲ್ಲಿ, ಯಾಕಂದ್ರೆ ಇವ್ರಿಗೆ ಈ ಹಣ ಬಿಡುಗಡೆ ಕೇಳಿದಲ್ಲ ನಾನು, ಕೆಲವರು ಇಂಡೈರೆಕ್ಟ್ಲಿ ಬೇರೆ ಬೇರೆ ಟೆಕ್ನಿಕಲ್ ಕಾರಣ ಹೇಳ್ತಾರೆ. ಅದಕ್ಕೆ ನಿಜವಾದ ಕಾರಣ ಅಂತಂದ್ರೆ ಖಜಾನೆಯಲ್ಲಿ ಹಣ ಇಲ್ಲ. ಇವ್ರ ಗ್ಯಾರಂಟಿ ಸಲುವಾಗಿ ಸುಮಾರು 50ರಿಂದ 60 ಸಾವಿರ ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಇಂಥ ಯೋಜನೆಗಳಿಗೆ ಇವತ್ತು ಲ್ಯಾಂಡ್ ಅಕ್ವಿಷನ್, ಇಂಥ ಯೋಜನೆಗಳಿಗೆ ಹಣ ಬಿಡುಗಡೆ ಮಾಡಲಿಕ್ಕೆ ಅವ್ರ ಕಡೆ ಒಂದು ಪೈಸಾ ಇಲ್ಲ. ಅದರಿಂದ ಇವೆಲ್ಲ ಕೆಲಸ ಕಾರ್ಯಗಳು ನಿಲ್ತಾ ಇದ್ದಾವೆ. ನಾನು ನಿತಿನ್ ಗಡ್ಕರಿ ಕಡೆ ಇತ್ತೀಚೆಗೆ 2-3 ಸಲ ಹೋದಾಗ ಅವ್ರು ಒಂದು ಮಾತನ್ನು ಹೇಳಿದರು. ಅವ್ರು ಏನಂದ್ರೆ, ಜಗದೀಶ್ ಶೆಟ್ಟರೆ, ನಿಮ್ಮ ಕರ್ನಾಟಕಕ್ಕೆ, ನಿಮ್ಮ ಭಾಗಕ್ಕೆ ಇನ್ನೂ ಲಕ್ಷಾಂತರ ಕೋಟಿ ರೋಡಿಗೆ ಹಣ ಮಂಜೂರು ಮಾಡ್ಲಿಕ್ಕೆ ತಯಾರು, ಹೊಸ ಹೊಸ ರಸ್ತೆಗಳನ್ನು ಮಾಡ್ಲಿಕ್ಕೆ ತಯಾರಿದ್ದೀವಿ. ಆದ್ರೆ ನಿಮ್ಮ ಮುಖ್ಯಮಂತ್ರಿ ಹೇಳ್ರಿ, ಈ ಭೂ ಸ್ವಾಧೀನ ಮಾಡಿಕೊಡುವಂತ ಪ್ರೊಸೆಸ್ ಬೇಗನೆ ಮಾಡಿಕೊಟ್ರೆ ಇನ್ನೂ ಹೆಚ್ಚು ಹಣ ನಾ ಕೊಡ್ತೀನಿ, ಇನ್ನೂ ಹೆಚ್ಚು ರೋಡ್ಗಳನ್ನು ಮಂಜೂರು ಮಾಡ್ತೀನಿ ಅಂತ ಹೇಳಿ. ಅದು ಇನ್ನೂ ಮತ್ತೆ ಎಲ್ಲಿವರೆಗೆ ಅವರು ಬರೇ ನಮ್ಗೆ ನಾವು ಹೋದಲ್ಲೇ ಹೇಳಿಲ್ಲ, ಮುಖ್ಯಮಂತ್ರಿಗಳಿದ್ದಂಥ ಸಭೆಯಲ್ಲಿ ಸಹಿತ ಅಥವಾ ಅಲ್ಲಿ ಸಚಿವರು ಇದ್ದಂಥ ಸಂದರ್ಭ, PW minister ಇದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಹೇಳಿದ್ದಾರೆ, ನೀವು ಭೂ ಸ್ವಾಧೀನ ಲಘುನ ಮಾಡಿಕೊಡ್ರಿ, ನಾ ಇನ್ನೂ ಹೆಚ್ಚು ನಿಮ್ಗೆ ಹಣ ಕೊಡ್ತೀನಿ, ಹೆಚ್ಚು ರಸ್ತೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಕೊಡ್ತೀನಿ ಅಂತ ಹೇಳಿ. ಇಲ್ಲ. ಮತ್ತು ಒಂದು ಈ ರೀತಿ ಒಂದು ನಿಷ್ಕಾಳಜಿಯಿಂದ ಇವತ್ತು ಏನಾಗಿದೆ, ಸರ್ಕಾರದ ಒಂದು ಜೀವಂತಿಕೆ ಇಲ್ಲದಂಥ ಪರಿಸ್ಥಿತಿ ಇದ್ದಿದ್ದರಿಂದ ಎಲ್ಲೋ ಈಗ ನೋಡಿ, ನಮ್ಮನೆ ಗದಗ ಹೋಗಿದೆ, ಅಲ್ಲಿ ಲಕ್ಷ್ಮೇಶ್ವರದಲ್ಲಿ ರೈತರು ಕಳೆದ 8-10 ದಿವಸದಿಂದ ಹೋರಾಟ ಮಾಡ್ತಾರೆ. ಎದ್ರ ಸಲುವಾಗಿ ಹೋರಾಟ ಮಾಡ್ತಾ ಇದ್ದಾರೆ? ಮೆಕ್ಕೆಜೋಳ ಸಿಕ್ಕಾಪಟ್ಟೆ ಬೆಳೆದು ಬಿಟ್ಟಿವಿ ನಾವು, ರೇಟ್ ಕಮ್ಮಿ ಆಗಿದೆ, ಅದಕ್ಕೆ MSP ಪ್ರಕಾರ ಅದನ್ನು ಖರೀದಿ ಮಾಡ್ರಿ, ಮತ್ತು ಅದಕ್ಕೊಂದು ರಾಜ್ಯ ಸರ್ಕಾರನೂ ಒಂದು 600 ರೂಪಾಯಿ 2400 ಮೆಕ್ಕೆಜೋಳದ MSP ಇದೆ, ಕೇಂದ್ರ ಸರ್ಕಾರ ನಿಗದಿ ಮಾಡಿದ್ದು. ಅದ್ರ ಪ್ರಕಾರ ಖರೀದಿ ಮಾಡಿದ್ರೆ ಅಷ್ಟು ಹಣ ಬಂದು ವಾಪಸ್ ಬರ್ತದೆ ನಿಮಗೆ. ಅದ್ರ ಪ್ರಕಾರ ಖರೀದಿ ಮಾಡ್ರಿ, ನಿಮ್ದೊಂದು 600 ರೂಪಾಯಿ ಸೇರಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನೂವರೆಗೆ ಯಾವ ಮಂತ್ರಿಗಳಾಗಲಿ ಮತ್ತೊಬ್ಬರು ಯಾರೂ ಅಲ್ಲಿ ಹೋಗಲಿಲ್ಲ. ಅದೇ ರೀತಿ ಹೆಸರು, ಅದೇ ರೀತಿ ಉದ್ದು, ಎಲ್ಲ ಇವತ್ತೇನು ಪ್ರಮುಖ ಬೆಳೆಗಳೇನದಾವ ರೈತರದು ಬೆಳೆದಿದ್ದು ಅದೆಲ್ಲವೂ ಸಹಿತ ದರ ಕಡಿಮೆ ಆಗಿದ್ರಿಂದ ಇವತ್ತು MS ಪ್ರಕಾರ ಖರೀದಿ ಮಾಡ್ರಿ ಅಂತ ಹೇಳ್ತಾರೆ. ಆ ಖರೀದಿ ಮಾಡಲಿಕ್ಕೆ ಇವ್ರಿಗೆ ಆಗ್ತಾ ಇಲ್ಲ. ನೋಡಿ, ಅಲ್ಲಿ ಬಂದು ಅಸೂರೆನ್ಸ್ ಕೊಟ್ಟೋದ್ರು, ಎಲ್ಲೇ ಲಕ್ಷ್ಮೇಶ್ವರ ಕಡೆ ಶಾಸಕರು ಮತ್ತು ಬೇರೆಯವರು ನವಲಗುಂದಲ್ಲಿ ಹೋರಾಟ ನಡೀತಿತ್ತು. ಅಸೂರೆನ್ಸ್ ಕೊಟ್ಟ ಮೇಲೂ ಖರೀದಿ ಕೇಂದ್ರ ಚಾಲೂ ಮಾಡಿಲ್ಲ. 8 ದಿವಸ ಅಸೂರೆನ್ಸ್ ಕೊಟ್ಟು ಯಾಕೆ ಮಾಡಿಲ್ಲ? ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡಿದ್ರೆ ಖರೀದಿ ಮಾಡಿದ ಮೇಲೆ ಇಮಿಡಿಯೇಟ್ ಪೇಮೆಂಟ್ ಆಗ್ಬೇಕಲ್ಲ ರೈತರಿಗೆ. ನೀವು ಖರೀದಿ ಕೇಂದ್ರ ಮಾಡಿ ರೈತರಿಗೆ 2400 ಕೇಂದ್ರ ಸರ್ಕಾರ ಕೊಟ್ಟ ಪ್ರಕಾರ ರಿಎಂಬರ್ಸ್ಮೆಂಟ್ ಆಗ್ತದೆ ಕೇಂದ್ರ ಸರ್ಕಾರ. ಆ ರಿಎಂಬರ್ಸ್ಮೆಂಟ್ ತಗೊಳ್ಳೋ ಮುಂದೆ ತಗೋಬೇಕು, ನಿಮ್ಮ ಕಡೆ ಹಣ ಬೇಕಲ್ಲ. ಈಗ ಒಂದು ನಾನು ಮುಖ್ಯಮಂತ್ರಿ ಇದ್ದಾಗ ನಾನು ನೋಡಿದ್ದೀನಿ, ಆವರ್ತ ನಿಧಿ ಅಂತ ನಾವು ಕ್ರಿಯೇಟ್ ಮಾಡಿರ್ತೀವಿ. ಆವರ್ತ ನಿಧಿ ಇಂಥ ಎಮರ್ಜೆನ್ಸಿ ಬಂದಾಗ ಸುಮಾರು ಮಿನಿಮಮ್ 500 ಕೋಟಿ ಅದರಲ್ಲಿ ಇಟ್ಟಿರ್ತೇವೆ ಆವರ್ತ ನಿಧಿ. ಇವತ್ತು ಸಿದ್ದರಾಮಯ್ಯವರು ಬಜೆಟ್ ತೆಗೆದು ನೋಡ್ರಿ, ಅವ್ರು ಅನೌನ್ಸ್ ಮಾಡಿದ ಆವರ್ತ ನಿಧಿ ಸಾವಿರಾರು ಕೋಟಿ ಇಟ್ಟಿನಿ ಅಂತೇಳಿ. ಹಂಗಾರೆ ಆವರ್ತ ನಿಧಿಯಲ್ಲಿ ಹಣ ಇದೆಯೋ ಇಲ್ಲ ಅಂತ ಕೇಳ್ತೇನೆ ನಾನು. ಈ ರೀತಿ ಎಮರ್ಜೆನ್ಸಿ ಬಂದಾಗ ಅಥವಾ ಬೆಳೆ ನಷ್ಟ ಆದಾಗ ಅದನ್ನು ಕೊಡ್ಲಿಕ್ಕೆ ಇವತ್ತು ಆವರ್ತ ನಿಧಿ ಅಂತ ಇರೋದು. ಈಗ ಬೆಂಬಲ ಬೆಲೆ ಪ್ರಕಾರ ಖರೀದಿ ಮಾಡ್ಲಿಕ್ಕೂ ಸಹಿತ ಆವರ್ತ ನಿಧಿ, ಆವರ್ತ ನಿಧಿ ಅಲ್ಲಿ ಹಣ ಇಲ್ಲ ನಿಮಗೆ. ಹೀಗಾಗಿ ಖಜಾನೆ ಖಾಲಿ ಆಗಿದ್ರಿಂದ ಇವತ್ತು ರೈತರು ಬೆಳೆದಂತ ಬೆಳೆಯನ್ನ ಖರೀದಿ ಮಾಡುವಂತ ಪರಿಸ್ಥಿತಿ ಇವತ್ತು ರಾಜ್ಯ ಸರ್ಕಾರದಿದೆ. ಅದಕ್ಕಾಗಿ ಖರೀದಿ ಆಗ್ತಾ ಇಲ್ಲ, ರೈತರು ಬೀದಿಗೆ ಬಿದ್ದಿದ್ದಾರೆ. ಮತ್ತೆ ಇನ್ನೊಂದು ಹೇಳ್ತೀನಿ, ಇವ್ರು ಪದೇ ಪದೇ ಕೇಂದ್ರ ಸರ್ಕಾರದ ಮೇಲೆ ಹೇಳ್ತಾರೆ, ಪ್ರತಿ ಹಂತದಲ್ಲಿ ಕೇಂದ್ರ. ನಾ ಇಲ್ಲಿ ಒಂದು ಹೇಳ್ತೀನಿ, ನಿಮಗೊಂದು ಡಾಕ್ಯುಮೆಂಟ್ ಕೊಡ್ತೀನಿ, ನಿಮಗೆ ಅದನ್ನೊಂದು ಕಾಪಿ ಕೊಡ್ತೀನಿ.
ಇದು ನವೆಂಬರ್ 12ಕ್ಕೆ ಬರ್ದಾರ. ನವೆಂಬರ್ 12ಕ್ಕೆ ಯಾರು? ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದ ಅಂಡರ್ ಸೆಕ್ರೆಟರಿ ಈ Consumer Affairs, Food and Public Distribution ಅವರು ಯಾರಿಗೆ ಬರ್ದಾರ? The Secretary, Food, Government of Karnataka. ಏನಂತ ಬರ್ದಾರ? Procurement of maize at MSP in Karnataka to prevent distress sale by the maize farmers. I am directed to refer to Government of Karnataka letter 30th 10/2025. ಇವ್ರು ಲೆಟರ್ ಬರ್ದಾರ 30/10ಕ್ಕೆ. On the above cited subject and to say that as per the guidelines dated 7/12/2021 for allocation, distribution and disposal of procurement of maize, Department of Food and Public Distribution procures coarse grains in a decentralized procurement mode from farmers at minimum support price for distribution under targeted public distribution system. This department has sought the requirement of coarser grains, including maize, from state governments and other ministries. However, no requirement of maize has been received in the department from state government. ಇಲ್ಲಿವರೆಗೆ ಕಳಿಸ್ಲೇ ಇಲ್ಲ ಅಂತ. ಯಾವಾಗ? ನವೆಂಬರ್ 12ಕ್ಕೆ ಬರ್ದಾರ. ಇಲ್ಲಿವರೆಗೆ ಯಾಕೆ ಕಳಿಸಿಲ್ಲ? ಇಲ್ಲಿ ನಾವು ಖರೀದಿ ಕೇಂದ್ರ ಮಾಡ್ತೀವಿ, ಇಲ್ಲಿ ಇಷ್ಟು ಬೆಳೆದದ, ಎಲ್ಲ ಡೀಟೇಲ್ಸ್ ಕಳಿಸ್ಬೇಕಾಗಿತ್ತಲ್ಲ. ಇದಕ್ಕೆ ಮಂತ್ರಿಗಳು ಉತ್ತರ ಕೊಡಲಿಲ್ಲ, ಆ ಡಿಪಾರ್ಟ್ಮೆಂಟ್ ಕೊಡಲಿಲ್ಲ, ಮುಖ್ಯಮಂತ್ರಿ ಕೊಡಲಿಲ್ಲ. ಒಂದು ಬೇಜವಾಬ್ದಾರಿಯ ಪರಮಾವಧಿ ಅಂದ್ರೆ ಹಿಂಗಾಗಿ ಇಷ್ಟೆಲ್ಲ ಕೇಂದ್ರ ಸರ್ಕಾರ ಸಹಕಾರ ಕೊಡ್ಲಿಕ್ಕೆ ತಯಾರಿದ್ರು. ಒಂದು ಬೇಜವಾಬ್ದಾರಿಯ ಒಂದು ಸರ್ಕಾರ ಇದ್ದುದರಿಂದ ಈ ರೀತಿ ಪರಿಸ್ಥಿತಿ ಇದೆ. ಮತ್ತು ಇಲ್ಲಿ ಹಿಂದೆ ಕಬ್ಬು ಬೆಳೆಗಾರರ ಹೋರಾಟ ನಡೀತು, ನಿಮಗೆಲ್ಲ ಗುರ್ತಿದೆ. ಆ ಕಬ್ಬು ಬೆಳೆಗಾರ ಹೋರಾಟ ಆಮೇಲೆ 3500ವರೆಗೆ ಕೊಡ್ಬೇಕಂತ ಹೇಳಿದ್ರು. ಆಮೇಲೆ 3400 ಬಂದ್ರು, 3200 ಅಂತ ಇವ್ರು ಅಂದ್ರು. ಶಿವಾನಂದ ಪಾಟೀಲ್ರು ಮತ್ತು ಮುಖ್ಯಮಂತ್ರಿ ಪದೇ ಪದೇ ಅವ್ರಿಗೇನಾಗಿದೆ ಹ್ಯಾಬಿಟ್ ಅಂದ್ರೆ ಕೇವಲ ನರೇಂದ್ರ ಮೋದಿಯವ್ರನ್ನ ಟೀಕಾ ಮಾಡೋದು, ಕೇಂದ್ರ ಸರ್ಕಾರ ಟೀಕಾ ಮಾಡೋದು, ಇದು ಬಿಟ್ಟರೆ ಮತ್ತೇನಿಲ್ಲ. ಆದರೆ ಅವತ್ತು ನಾನು ಅಲ್ಲಿ ಆ ಒಂದು ಹೋರಾಟದಲ್ಲಿ ನಾ ಪಾರ್ಟಿಸಿಪೇಟ್ ಮಾಡಿದಾಗ ಬೇರೆ ಬೇರೆ ಹಂತದಲ್ಲಿ ನಾವೊಂದು ಹೇಳಿದ್ದೆ. ನಾನು ಹಿಂದೆ ರಾಜ್ಯದಲ್ಲಿ ಮಂತ್ರಿ ಇದ್ದಾಗ ಮತ್ತು ಮುಖ್ಯಮಂತ್ರಿ ಇದ್ದಾಗ ಸಕ್ಕರೆ ಇಲಾಖೆಯನ್ನು ನಿರ್ವಹಣೆ ಮಾಡುವಾಗ ಅವತ್ತು ನಾನು ರೈತರ ಫಾರ್ಮರ್ಸ್ದು ನಾಯಕರದೇನೋ ಅವ್ರದ್ದು ಮೀಟಿಂಗ್ ಕರಿತಿದ್ದೆ, ಫ್ಯಾಕ್ಟ್ರಿ ಓನರ್ಸ್ ಮೀಟಿಂಗ್ ಕರೆದು ಒಂದು ದರ ನಿಗದಿ ಮಾಡುವಂಥ ಕೆಲಸ ಇದೆ. ಇವರು ಮುಖ್ಯಮಂತ್ರಿ ವಾದ ಏನು, ಶಿವಾನಂದ ಪಾಟೀಲ್ ವಾದ ಏನಂದ್ರೆ ಈ ದರ ನಿಗದಿ ಮಾಡೋದು FRP ಕೇಂದ್ರ ಸರ್ಕಾರದ್ದು ಅಂತ ಹೇಳ್ತಾರೆ. ಅದನ್ನು ಮೀರಿ ದರ ನಿಗದಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲ ಅನ್ನುವಂಥದ್ದು ಅಸಹಾಯಕರಾಗಿ ಹೇಳ್ತಾರೆ. ಇವ್ರಿಗೆ ಅರ್ಥನಾಗಲಿ. ಇವರು ಬಹುಶಃ ಕಾನೂನು ಮಂತ್ರಿಗಳು ಅಥವಾ ಸಂಬಂಧಪಟ್ಟ ಸಚಿವರು ಇಲ್ಲಿವರೆಗೆ ಅದಕ್ಕೇನು ಕಾನೂನು ಇದಾವೆ ಅದನ್ನು ಓದಲಿಲ್ಲ ಅಂತ ಕಾಣಿಸುತ್ತೆ ನನಗನ್ನಿಸ್ ಮಟ್ಟಿಗೆ. ನಾನು ಹಿಂದೆ ಮುಖ್ಯಮಂತ್ರಿ ಇದ್ದಾಗ 2013ರಲ್ಲಿ ಒಂದು ಕಾನೂನು ತೊಗೊಂಬಂದೆ, the Karnataka Sugar Cane Regulation and Purchase and Supply Act 2013, ಆ ಮುಖ್ಯಮಂತ್ರಿ ಇದ್ದಾಗ. ಅದ್ರ ಪ್ರಕಾರ it is considered necessary to enact a legislation to regulate the purchase and supply of sugar cane, constitution of sugar cane board and prohibition of the distribution, purchase of sugar cane in the reserved area, payment to cane work growers within stipulated time. ಆಮೇಲೆ ಮತ್ತೆ ಮುಂದೆ ಇದು ಅವ್ರಿಗೆ ಅಂದ್ರೆ ಮೊದಲೇ ಅವತ್ತೇನು ವಾದ ಇತ್ತು, ರಾಜ್ಯ ಸರ್ಕಾರ ಅಧಿಕಾರ ಇಲ್ಲ, ಇದೇ ರೀತಿ ಹೇಳ್ತಿದ್ರು. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಕೊಡೋ ಸಲುವಾಗಿನ ಈ ಕಾನೂನು ತೊಗೊಂಬಂದೆ.